ನೆರೆಮಾನಿಯಾಕಿ ಸರಗು ಹಾಕ್ಕೊಂಡ್ರೆ ಮನೆಯಾಕಿ ಹುರ್ಲಾಕೊಂಡ್ಲಂತೆ. ಅರುಣ ನರೇಂದ್ರ, ಗಂಗಾವತಿ. ಬಹಳಷ್ಟು ಕುಟುಂಬದ ಮನೆಯ ಯಜಮಾನರು ಭ್ರಷ್ಟಾಚಾರಕ್ಕಿಳಿದಿದ್ದಾರೆಂದರೆ ಅದಕ್ಕೆ ಬಹುತೇಕ ಕುಮ್ಮಕ್ಕು ಮನೆಯಾಕಿದೇ ಇರುತ್ತದೆ. ದೇವರು ಕೊಟ್ಟರಷ್ಟಲ್ಲಿಯೇ ಸಂತೃಪ್ತಿ ಜೀವನ ನಡೆಸದ ನಮಗೆ ಪಕ್ಕದ ಮನೆಯವರು ಏನಾದರೂ ತೆಗೆದುಕೊಂಡರೆಂದರೆ ಅದನ್ನ ಸಾಲ ಸೂಲ ಮಾಡಿಯೋ ನೈತಿಕವಾಗಿಯೋ ಪಡೆಯಲು ಹಪಹಪಿಸುತ್ತೇವೆ. ಅದನ್ನೇ ಗಾದೆ ಮಾತಿನಲ್ಲಿ ನೆರೆಮನೆಯಾಕಿ ಸರಗಿ ಹಾಕ್ಕೊಂಡ್ರೆ ಮನೆಯಾಕಿ ಹುರ್ಲ್ ಹಾಕ್ಕೊಂಡ್ಲು ಎನ್ನುವಂತಿದ್ದು ಅರುಣ ನರೇಂದ್ರ ಉಪನ್ಯಾಸಕರು ಕೊಪ್ಪಳ ಅವರು ತಿಳಿಸಿದರು. ವಚನ ಶ್ರಾವಣದ 23ನೇ ದಿನದ ಕಾರ್ಯಕ್ರಮ ವಿಘ್ನೇಶ್ವರ ಕಾಲೋನಿ ಹೊಸಳ್ಳಿ ರಸ್ತೆಯಲ್ಲಿರುವ ಶಿವಲೀಲಾ ಸಿಎಂ ಬಸವರಾಜಯ್ಯ ಶಿಕ್ಷಕರ ಮನೆಯಲ್ಲಿ ನಡೆದು, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧ ಇಲ್ಲದದ್ದು ಕಾಯಕವಲ್ಲ ಎನ್ನುವ ಶರಣೆ ಸತ್ಯಕ್ಕ ಇವರ ವಚನ ನಿರ್ವಚನೆ ಮಾಡುತ್ತಾ ಅನೇಕ ವಿಷಯಗಳನ್ನ ತಿಳಿಸಿದರು. ಶ್ರೀಮತಿ ಶಿವಲೀಲಾ ಇವರು ಮಾತನಾಡಿ, ಶ್ರಾವಣ ಮಾಸದಲ್ಲಿ ನಮ್ಮ ಮನೆಯಲ್ಲಿ ಈ ಕಾರ್ಯಕ್ರಮ ನಡೆಸಿದುದು ತುಂಬಾ ಸಂತಸ ತಂದಿದೆ ಎಂದರೆ, ಮಕ್ಕಳಾದ ಸಮರ್ಥ್, ಭೂಮಿಕಾ ವಚನವನ್ನ ಹೇಳಿದರು. ರಾಜಶೇಖರಯ್ಯ ಕಲ್ಮಠ ಇವರು ಯೋಗದ ಕುರಿತು ಮಾತನಾಡಿದರು. ಕೆ ಬಸವರಾಜ್, ಚನ್ನಬಸಮ್ಮ ಕಂಪ್ಲಿ ಅನುಕ್ರಮವಾಗಿ ಶರಣರ ಸೃಷ್ಟಿಕರ್ತನ ಸ್ಮರಣೆಯನ್ನ ನಡೆಸಿಕೊಟ್ಟರು. ದಂಪತಿಗಳಾದ ಅರುಣಾ ನರೇಂದ್ರ ಇವರನ್ನ ಸನ್ಮಾನಿಸಲಾಯಿತು. ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಜೆ ನಾಗರಾಜ್, ಸಂಗಪ್ಪ ಗಾಜಿ, ಕೆ ಬಾಲಪ್ಪ, ಚನ್ನಬಸವ ಕೊಟಗಿ, ಅಮರೇಗೌಡ ಜಾನೂರು, ವಕೀಲರಾದ ಆರ್ಬಿ ಪಾಟೀಲರಲ್ಲದೆ ಬಹಳಷ್ಟು ಶಿಕ್ಷಕರು ಭಾಗವಹಿಸಿದ್ದರು. ವೀರೇಶ್ ರೆಡ್ಡಿ ವಚನ ಮಂಗಳದೊಂದಿಗೆ ಸಮಾರಂಭ ಮುಕ್ತಾಯವಾಯಿತು.